ಹೆಣಾತ್ ನಮಗಂದಿರಿ.
ಆಹಾ, ಹೆಣ ಏನು ಎದ್ದು ಮಾತಾಡ್ತಾವೇನು?
ನಾನು ಹಾಡಾಡ್ಲಕತ್ತೀನಿ, ಮಾತಾಡ್ಲಕತ್ತೀನಿ.
ಹೌದು.
ಹೆಣ ಹೆಂಗಾತ್ನಿ ತೋರಿಸಿ ಕೊಟ್ಟೆ ದಿಮ್ಮ ಹೊಡಿಬೇಕು.
ತೋರಿಸಿಕೊಟ್ಟೆ ದಿಮ್ಮ ಹೊಡಿಬೇಕು.
ಹೆಣ
ಹೆಣ, ಹಸಿ ಹೆಣ.
ನಮ್ಮ ಸರಿಜೋಡಿ ಕಲಾವಂತರು ನೋಡಿ ನಗಬೇಕು ಏನು ಅಳಬೇಕು,
ಏನು ಎದ್ದು ಹೋಗ್ಬೇಕು,
ಸುಮ್ಮನೆ ಅರ್ಧಕ್ಕೆ ಬಿಟ್ಟು ಊರಿಗೆ ಹೋಗಬೇಕು.
ಒಂದು ತಿಳಿದಂಗಾಗ್ಯದ್ರಿಪ್ಪ.
ಎದ್ದದ ಕುಸ್ತಿ ಘನಮಾಡ ಅಲ್ಲಿ ಇವತ್ತು ಹೊಟ್ಟೆ.
ಹಚ್ಚಿ ಬಿಡ್ರಿ ಇಲ್ಲೇ ಹೊಲನು ಬೈಲಾದ.
ವಿನಯ ಪ್ರಾರ್ಥನೆ.
ಬರ್ಲಿಪ್ಪ.
ಕೂಡಿರುವಂಥ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಕಲಾವಂತರಿಗೂ, ಬುದ್ಧಿವಂತರಿಗೂ, ಜ್ಞಾನ ಪಂಡಿತರಿಗೂ, ಹಾಡಿಕೆ ಕೇಳೋದು ಬೇಸರಾಗಿ ನಮ್ಮ ಕಡೆ ಕಾಲು ಮಾಡಿ ಮಕ್ಕೊಂಡವ್ರಿಗೆ ಹತ್ತತ್ತು ಸರಿ ನಮಸ್ಕಾರಗಳನ್ನು ಹೇಳಿ
ಹೌದು, ಹೇಳಿ ಹೇಳಿ.
ಇಟ್ಟೊತ್ತಾದರೂ ಸಹಿತ ಗಟ್ಟಿಯಾಗಿ ಕೂತ ಕೇಶಿಂದ ಕೇಳುವಂಥ ನಮ್ಮ ತಾಯಂದಿರ ಬಳಗಕ್ಕೆ 1001 ನಮಸ್ಕಾರಗಳನ್ನು ಹೇಳಿ.
ಹೇಳಿ.
ಮಕ್ಕೋ ಯಾಕೆ ಆರಾಮಕ್ಕೋ ಯಾಕೆ ತಲೆ ಕೆಡಿಸ್ಕೊ,
ಎದ್ದು ಕೂಡ್ರವ ಅವ್ರ ಹಂಗೆ ಅಂತಾರ.
ಯಾಕಂದ್ರೆ ಸರ್ಕಾರ ನಿಮ್ಮದೇ ಅದ.
ಹೌದು, ಅವ್ರದೇ ಅದ.
ಸರ್ಕಾರ ಪುಣ್ಯಾತ್ಮರೇ, ಹೆಣ
ಆಹಾ, ಹೆಣ, ಹಸಿ ಹೆಣ.
ನಮ್ಮ ಸರಿಜೋಡಿ ಕಲಾವಂತರು ನೋಡಿ ನಗಬೇಕು ಏನು ಅಳಬೇಕು,
ಏನು ಎದ್ದು ಹೋಗ್ಬೇಕು,
ಸುಮ್ಮನೆ ಅರ್ಧಕ್ಕೆ ಬಿಟ್ಟು ಊರಿಗೆ ಹೋಗಬೇಕು.
ಒಂದು ತಿಳಿದಂಗಾಗ್ಯದ್ರಿಪ್ಪ.
ಎಂಟಲ್ಲಣ್ಣ ಹತ್ತಿರ ತನ ಬಿಡಬೇಡ್ರಿ ಇವತ್ತು ಎಡ್ರನ್ನ.
ಹತ್ತಲ್ಲ ಹನ್ನೊಂದಲ್ಲಿ ಬಿಡಬೇಡ್ರಿ,
ಬೆದ್ದದ ಕುಸ್ತಿ ಘನಮಾಡ ಅಲ್ಲಿ ಇವತ್ತು ಹೊಟ್ಟೆ.
ಹಚ್ಚಿ ಬಿಡ್ರಿ ಇಲ್ಲೇ ಹೊಲನು ಬೈಲಾದ.
ಕ್ರೇ ನಾವೇನು ಹಂಜು ಮಂದಿ ಅಲ್ಲ.
ಅದು ಹಂಜು ಮಂದಿ ಅಲ್ಲ.
ಅವ್ರಂದ್ರು
ಏನಂತ?
ಹೆಣಾತ್ ನಮಗಂದಿರಿ.
ಆಹಾ, ಹೆಣ ಏನು ಎದ್ದು ಮಾತಾಡ್ತಾವೇನು?
ನಾನು ಹಾಡಾಡ್ಲಕತ್ತೀನಿ, ಮಾತಾಡ್ಲಕತ್ತೀನಿ.
ಹೌದು.
ಹೆಣ ಹೆಂಗಾತ್ನಿ ತೋರಿಸಿ ಕೊಟ್ಟೆ ದಿಮ್ಮ ಹೊಡಿಬೇಕು.
ತೋರಿಸಿಕೊಟ್ಟೆ ದಿಮ್ಮ ಹೊಡಿಬೇಕು.
ಸ್ವಲ್ಪ ದೈವ ತೂಕ ಮಾಡುವಂತ ಮಾತದ.
ಹೌದು ಹೌದು.
ಸತ್ ಹೆಣನೇ ಬ್ಯಾರೆ, ಹಸಿ ಹೆಣನೇ ಬ್ಯಾರೆ.
ಆಹಾ, ಬ್ಯಾರೆ.
ಸತ್ ಹೆಣ ಕೆಲಸ ಮಾಡುವುದಿಲ್ಲ.
ಕೆಲಸ ಮಾಡುವುದಿಲ್ಲ, ಸತ್ತಿರ್ತದ.
ಯಾಕ ಸತ್ತಿರ್ತದ ಅದು. ಹಸಿ ಹೆಣ ಏನ್ ಮಾಡ್ತದ?
ಕೆಲಸ ಮಾಡ್ತದ್ರಿಪ್ಪ.
ಇದು ಬದುಕಿದ್ರು ಸಹಿತ ಕೆಲಸ ಮಾಡುವುದಿಲ್ಲ. ಇದು
ಹೌದು,
ಬದುಕಿ ಅದ, ಜೀವ ಅದ, ಬೆಲ್ಲಿ ತಾಕತ್ತದ, ಸ್ವರದ ಜ್ಞಾನದ, ಲಯಾದ, ಬುದ್ಧಿಯಾದ, ಚಿತ್ತದ,
ಆಹಾ, ಹೌದು, ಅದ ಎಲ್ಲನೂ ಅದ
ಕಲಾನು ದೇವರು ಕೊಟ್ಟಾನ.
ಕೊಟ್ಟು ಮರ್ತಾನ.
ಇಟ್ಟು ಎಲ್ಲ ಕೊಟ್ರು ಅದನ್ನು ಬಳಕೆ ಮಾಡ್ಲಾರ್ದನೆ ಕೂಡ್ದಂಥ ದೈವದ ಮುಂದೆ ಹೆಣ ಆಡ್ದಂಗೆ ಹಾಡ್ತಾರ ನೋಡು.
ಹೌದು, ಅವರಿಗೆ
ಅಂದ್ರೆ ಎದಕ್ಕೂ ಬರ್ಲಾರ್ದಂಗ, ಏನು ಅರ್ಥ ಆಗ್ಲಾರ್ದಂಗ, ಕೆಲಸಕ್ಕೆ ಬಾರ್ಲಾರ್ದಂಥ ನುಡಿಗಳನ್ನ ಮಾತಾಡೋರಿಗೆ ಹಾಡೋರಿಗೆ ಹಸಿ ಹೆಣ ಅಂತ ಕರಿಬೇಕಾಗ್ಯದ.
ಆಹಾ ಆಹಾ ಹಾಗೆ.
ಸಿದ್ದು, ಸತ್ ಹೆಣಕ್ಕ ಹಸಿ ಹೆಣಕ್ಕ ಭಾಳ ವ್ಯತ್ಯಾಸ ಅದ.
ಹೌದು, ವ್ಯತ್ಯಾಸದ.
ನೀ ತಿಳ್ಕೊಂಡು ಸತ್ತವರಿಗೆ ಹೆಣ ಅಂತಾರ, ಬದುಕಿದವರಿಗೆ ಹೆಣ ಅನ್ನೋದಿಲ್ಲ ನೀ ಅನ್ಕೊಂಡಿ.
ಹೆಣ ಅಂತಾರಂತ, ಹೌದು ಹೌದು
ಕರೆ ನನ್ನ ಮನ್ಯಾಗ ಒಂದು ಮಗ ಹುಟ್ಟ್ಯದಪ್ಪ, ಹಿರಿಮಗ ಭಾಳ ಚಂದಾನ, ಹೊಲ ಮನೆಯೊಳಗೆ ಸಾಕಾಗೊಟ್ಟು ಕೆಲಸ ಮಾಡ್ತಾನ.
ಹೌದು. ಆಹಾ,
ಕೈಲಿಂದ ನಾವು ತೋರಿಸಿದೆಪ್ಪ ಅಂತಂದ್ರ, ನಾವು ಕಾಲಿಂದ ತೋರಿಸಿದೆಪ್ಪ ಅಂತಂದ್ರೆ ಕೈಲಿಂದ ಮಾಡಿಕೊಂಡು ಒಂದು ಕಿಶನ್ ಮುಗಿಸ್ಕೊಂಡು ಬಂದು ನನ್ನ ಮುಂದೆ ನಿಂದಿರ್ತಾನ.
ಕೈಲಿದ್ದು ಮಾಡ್ತಾನ. ಹೌದು ಹೌದು.
ಅದೇ ಒಂದು ಕಿರಿದ ಹುಟ್ಟ್ಯಾದ್ರಿ, ತೇಟ್ ಹಸಿ ಹೆಣ ಅದ.
ತೇಟ ಹಸಿ ಹೆಣ ಅದ.
ಮನ್ಯಾಗ ಮಕ್ಕಳಿಗೆ ಬೈತಿರಿಲ್ರಿ ನೀವೇ?
ಬೈತಾರ ಬೈತಾರ್ರಿಪ್ಪ.
ಹಿರಿಯ ಮಗನಂಗ ಕಿರಿ ಮಗ ಹುಟ್ಟಿದ್ನಪ್ಪ ಅಂತಂದ್ರ ಖರೇ ಈ ಜಗತ್ತೇ ನಂದತ್ತಿದ್ದೇನ, ಈ ಊರೇ ನಂದತ್ತಿದ್ಯಾ.
ಆಹಾ ಆಹಾ, ಊರ ಕೊಂಡ್ಕೊಂಡ್ಬಿಡ್ತಿದ್ದೆ.
ಕರೆ ಹಿರಿ ಮಗ ಭಾಳ ಉಪಯೋಗ ಆಗ್ಯಾನ, ಇದು ಕಿರಿ ಮಗ ಹಸಿ ಹೆಣ ಆಗ್ಯದ ಅಂತೇಳಿ ಮಕ್ಕಳಿಗೆ ನೀವು ಬೈತಿರಿಲ್ಲ.
ಹೌದಾ? ಬೈಯಬೇಕಾಗತ್ರೀಪ್ಪ ಸಹಜವಾಗಿ.
ಇದು ಸಿದ್ದು ಹಂಗೆ ಅದ.
ಹಂಗೆ ಅದ.
ಕರೆ ಬದುಕಿದವರಿಗೆ ಹೆಣ ಅನ್ನೋದು ಹಸಿ ಹೆಣ ಅಂದೀನಿ, ಸತ್ ಹೆಣ ಅಂದಿದ್ನಂದ್ರೆ ಕೇಳಿ ಆ ಮಾತ.
ಆಹಾ, ಸತ್ತು ಹೆಣ ಅಂದಿಲ್ಲ ಅವು, ಹಸಿ ಹೆಣ.
ಅದಕ್ಕೆ ಮನುಷ್ಯ ಹೆಂಗದ ಕೇಳು, ಇವನಂಗೆ ಲಾಭದ ಬೆನ್ನತ್ತಿ ಕೆಲಸ ಮಾಡ್ತದ.
ಹೆಂಗದರೀಪ? ಹೌದು ಹೌದು, ಲಾಭದ ಬೆನ್ನತ್ತೇನ್ರಿಪ್ಪ.
ಒಟ್ಟು ಸರಿಯರೇ ಇರಲಿ ತಪ್ಪರೇ ಇರಲಿ, ಅದರಾಗೆ ಲಾಭ ಹುಡುಕಬೇಕು.
ಹೌದಾ? ಹೋ,
ಮೊಸರಿನ್ಯಾಗ ಕಲ್ಲು ಹುಡುಕಬೇಕು.
ಕಲ್ಲು ಹುಡುಕ್ಬೇಕು.
ತಪ್ಪಲ್ಲಿಲ್ಲಪ್ಪ ಅಂತಂದ್ರೂ ತಪ್ಪು ಹೊರಸ್ಬೇಕು ಇನ್ನೊಬ್ಬರ ಮ್ಯಾಗ ಅನ್ನೋದು ಮನುಷ್ಯನಲ್ಲಿ ಈ ಗುಣ ಅದ.
ಹೌದು, ಈ ಗುಣ ಅದ.
ಮನುಷ್ಯನಲ್ಲಿ ಎಂಥ ವಿಷ ಅದಂದ್ರೆ ಪುಣ್ಯಾತ್ಮರೇ, ಒಂದು ನಾಲ್ಕು ಮಾತು ಹಾಡಿ ಬಿಟ್ಟು ಬಿಡ್ತೀನಿ, ಭಾಳ ಮಾತಾಡೋದಿಲ್ಲ.
ಎಂತ ವಿಷಯ ಆದ್ರಿಪ್ಪ?
ಯಾಕಂದ್ರೆ ನಮ್ಮ ಹಿರಿಯರು ಹೇಳ್ಯಾರ, ಕೆಲವು ವಿಷಯಗಳು ಅವ್ರು ಏನು ಮಾತಾಡ್ಯಾರ ಆ ಮಾತಿಗೆ ಅಟ್ಟೆ ಮಾತಾಡ್ರಿ, ಹೊರಗಿನ ವಚನಗಳು ಅವು ಇವು ಏನು ಹೇಳಕ್ ಹೋಗ್ಬಿಡ್ರೆ ಅಟ್ಟೆ ಮಾತಾಡ್ಲಕತ್ತೀನಿ ನಾನು.
ಹೌದು, ಮಾತಿಗೆ ಎಟ್ಟೆ ಮಾತು. ಹೌದು ಹೌದು.
ಮನುಷ್ಯನಲ್ಲಿ ಗುಣ ಹೆಂಗದಂದ್ರೆ ಪುಣ್ಯಾತ್ಮರೇ, ಎಲ್ಲದಕ್ಕಿಂತ ವಿಷ ಜಾಸ್ತಿ ಅದ ಇದರಲ್ಲಿ.
ಹೆಂಗದರೀಪ? ಹೌದು ಹೌದು.
ಹೆಂಗತ್ ಕೇಳು, ಮನುಷ್ಯ ಹೆಂಗ ಲಾಭದ ಬೆನ್ನತ್ತಿ ಕೆಲಸ ಮಾಡ್ತಾನ ಗುಳೆ.
ಹೆಂಗ್ರೀಪ? ಹೆಂಗ ಬೆನ್ನತ್ತೇನ್ರಿಪ್ಪ ಲಾಭದ ಬೆನ್ನ?
ಒಂದು ತುಂಬಿದ ಚರಿಗೆಯೊಳಗೆ ನೊಣ ಬಿತ್ತಂದ್ರೆ ಏನು ಮಾಡ್ತೀವಿ?
ಹೊಯ್ ಚರಂಡಿ ಚಲ್ತೀರಿಪ್ಪ, ನೀರ ನೊಣ ಕೂಡೆ.
ಎಲ್ಲಾನು ಹೋಗಿ ಚರಂಡಿಗೆ ಚೆಲ್ತಿ.
ಹೌದು.
ಅದೇ ಒಂದು ಕಿಲೋ ತುಪ್ಪ ತುಂಬಿರದಂಥ ಕಿಟ್ಲಿ ಒಳಗೆ ನೊಣ ಬಿತ್ತಂದ್ರೆ ಏನು ಮಾಡ್ತಿ?
ತುಪ್ಪದ ನೊಣ ತೆಗೆದೋಗದು, ಒಲೆನ ಬೂದಿ ತುಪ್ಪದಾಗ ಹಾಕಿ ತುಪ್ಪ ಹೋಳಿಗೆ ಹಾಕಿ ಜಡಿಬೇಕು ಅಷ್ಟೇ.
ನೋಡ್ರಿ, ನೀರಾಗ ನೊಣ ಬಿದ್ರೆ ಹೋಗಿ ಚರಂಡಿಗೆ ಚೆಲ್ಲಿದಿ, ತುಪ್ಪದಾಗ ನೊಣ ಬಿದ್ರೆ ಹಾಕೊಂಡು ತಿಂದಿ.
ಹೌದು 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 ಹೌದು.
ಇದು ಹಿಂಗ್ಯಾಕ ಅದು ಹಂಗ್ಯಾಕ?
ನೀರು ಪುಕ್ಕಟ್ಟೆ ಬರ್ತದ, ತುಪ್ಪ 800 ರೂಪಾಯಿ ಕೆಜಿ ಅದ. ಚೆಲ್ಲಿದ್ರ ಮನ್ಯಾಗ ತಿಕ್ಕಾಡಿ ಹೊಡಿತಾರ ಹಂಗೆ ಎಲ್ಲ.
ಖರೆ ನೋಡ್ರಿ ಮನುಷ್ಯ,
ಮತ್ತು ನಾವು ಹಸಿ ಹಣ ಆಗ್ಬೇಕಾಗ್ತದ್ರಿಪ್ಪ ತುಪ್ಪ ಚೆಲ್ಲಿರ.
ಖರೆ ಮನುಷ್ಯ ಹೆಂಗ ಲಾಭದ ಬೆನ್ನತ್ತದ. ನೀರಿನ ಹೊಯ್ದ ಹಂಗೆ ಚೆಲ್ತಾರೆ, ಯಾಕ ಪುಕ್ಕಟ್ಟು ಬರ್ತದ ಅದು.
ಹೌದು
ಈ ತುಪ್ಪ 800 ರೂಪಾಯಿ ಕಿಲೋ ಅದ ಅಂತೇಳಿ ನೊಣನ ಆರಿಸಿ ಹೋಗೋದು, ದೇವ್ರ ಬೂದಿ ಅದ್ರಾಗ ಹಾಕಿ ಅದನ್ನೇ ಅಮೃತ ಮಾಡ್ಕೇಶಿಂದ ಊಟ ಮಾಡುವಂಥ ಪದ್ಧತಿ ಮನುಷ್ಯನಲ್ಲಿ ಅದ.
ಹೌದು ಹೌದು.
ನೊಣದಲ್ಲಿ ಎಂಥ ವಿಷಯ ಅದ ತಮ್ಮ, ನಾವು ಊಟ ಮಾಡುವಂಥ ಊಟದೊಳಗೆ ತುತ್ತಿನೊಳಗೆ ಸೇರ್ಕೊಂಡು ನೊಣ ನಮ್ಮ ಹೊಟ್ಟೆಯಾಗ ಹೋಯ್ತಪ್ಪ ಅಂದ್ರೆ ಪುಣ್ಯಾತ್ಮರೇ ಕೇಳ್ರಿ, ಭಾಳ ಲಾಭದ ವಿಚಾರಗಳದಾವಿವು.
ಎಂಥ ವಿಷಯ ಆದ್ರಿಪ್ಪ? ಹೌದು.
ಊಟ ಮಾಡುವಂಥ ತುತ್ತಿನೊಳಗೆ ನೊಣ ಸೇರ್ಕೊಂಡು ನಮ್ಮ ಹೊಟ್ಟೆ ಒಳಗೆ ಹೋಯ್ತಪ್ಪ ಅಂತಂದ್ರೆ ನಾ ಉಂಡಂಥ ಊಟನೆಲ್ಲ ಬೈಲಿಗೆ ಹಾಕುತ್ತನ ಬಿಡುದಿಲ್ಲ ನೊಣ.
ಏನಕ್ಕದ್ರಿಪ್ಪ? ಬಿಡುವುದಿಲ್ಲ.
ಯಾವಾಗಲೇ ಉಂಡಿರೇನೋ ಒಂದ್ಸರಿ ನಾ ನೊಣನ ಯಪ್ಪ ಕಣ್ಮುಚ್ಕೊಂಡು ಗಬ ಗಬ ತಿಂದೀವಿ, ನೊಣನೇ ಹೋಗ್ಯಾವನ್ ಹೆಗ್ಗಣನೇ ಹೋಗ್ಯಾವ ಅಂತಾರ.
ಹೌದಾ?
ನೊಣ ನಾವು ತಿಂದೇವಪ್ಪ ಅಂತಂದ್ರೆ ಅರ್ತು ಮರ್ತು ನಮ್ಮ ಹೊಟ್ಟೆಗೆ ಹೋಯ್ತಂದ್ರೆ ಹೊರಗೆ ಹಾಕುತ್ತನ ಬಿಡುದಿಲ್ಲ.
ಆಹಾ, ಹೌದು,
ಆ ನೊಣದ ಬಲಿ ಅಟ್ಟು ವಿಷಯ ಅದ.
ವಿಷಯ ಅದ.
ಅಂತ ನೊಣನ ತಿಂದು ಒಂದು ಜೀವಿ ಬದುಕ್ತದ ಮಗನ.
ಯಾವ್ದ್ರೀಪ ಅದು?
ಹಲ್ಲಿ.
ಹಲ್ಲಿ.
ನೊಣನ ಹಲ್ಲಿ ತಿಂದು ಬದುಕ್ತದಪ್ಪ ಅಂದ್ರೆ ಹಲ್ಲಿ ಬಲ್ಲಿ ಎಷ್ಟು ಪಟ್ಟು ವಿಷ ಅದ?
ಎರಡು ಪಟ್ಟು ವಿಷಯ ಅದ.
2 ಪಟ್ಟು ವಿಷ ಹಲ್ಲಿ ಬಲ್ಲಿ ಅದ.
ಹೌದು ಹೌದು.
ಆ 2 ಪಟ್ಟು ವಿಷ ತುಂಬಿರ್ತಕ್ಕಂಥ ಹಲ್ಲಿನ ತಿಂದು ಒಂದು ಜೀವಿ ಬದುಕ್ತದ.
ಅದು ಯಾವ್ದ್ರೀಪ?
ಕಪ್ಪಿ.
ಕಪ್ಪಿ.
ಕಪ್ಪಿ ಹಲ್ಲಿ ಸಿಕ್ತಪ್ಪ ಅಂತಂದ್ರೆ ಬಿಡುದಿಲ್ಲ ಅದು.
ಬಿಡುದಿಲ್ಲ.
ಗಾಡಿ ಮೇಲೆ ಇತ್ತಂದ್ರೆ ಅಲ್ಲಿ ಹೋಗಿ ಅದನ್ನು ತರುವುದಾಗೋದಿಲ್ಲ, ಹಿಡಿದು ಆಗೋದಿಲ್ಲ.
ಕೆಳಗೆ ಬಂತಂದ್ರೆ ಬಿಡುದಿಲ್ಲ.
ನೆಲದ ಮೇಲೆ ಅದು ಸಿಕ್ತಪ್ಪ ಅಂತಂದ್ರೆ ಕಪ್ಪಿ ನೊಣ ಆ ಹಲ್ಲಿನ ತಿತ್ತದ.
ಹೌದು ಹೌದು.
2 ಪಟ್ಟು ವಿಷ ತುಂಬಿರುವಂತ ಹಲ್ಲಿನ ತಿಂದ ಆ ಕಪ್ಪಿ ಬದುಕ್ತದಪ್ಪ ಅಂದ್ರೆ ಕಪ್ಪಿ ಬಲ್ಲಿ ಎಷ್ಟು ಪಟ್ಟು ವಿಷ ಅದಂದಿ?
ಮೂರು ಪಟ್ಟ ಕಪ್ಪಿ ಬಲ್ಯದ.
3 ಪಟ್ಟು ವಿಷ ಕಪ್ಪಿ ಬಲ್ಲಿ ಅದ.
ಹೌದು.
ಆ ಕಪ್ಪಿ ಬಲ್ಲಿ 3 ಪಟ್ಟ ವಿಷ ಇದ್ದರೂ ಸಹಿತ ಆ ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದೆ.
ಅದು ಯಾವ್ದ್ರೀಪ?
ಹಾವ.
ಹಾವ.
ಹಾವು ಕಪ್ಪಿನ ತಿಂದು ಬದುಕ್ತದಪ್ಪ ಅಂದ್ರೆ ಹಾವಿನ ಬಲ್ಲಿ ಎಷ್ಟು ಪಟ್ಟು ವಿಷ ಅದ್ರಿ?
ನಾಲ್ಕು ಪಟ್ಟ.
4 ಪಟ್ಟು ವಿಷ ಅದ.
ಹೌದು.
ಆ 4 ಪಟ್ಟು ವಿಷ ತುಂಬಿರುವಂತ ಹಾವನ್ನು ತಿಂದು ಒಂದು ಜೀವಿ ಬದುಕ್ತದ.
ಅದು ಯಾವ್ದ್ರೀಪ?
ಕೋಳಿ.
ಕೋಳಿ.
ಕೋಳಿ ಬದುಕ್ತದಿಲ್ಲ ಹಾವನ್ನು ತಿಂದ.
ಹೌದೌದು.
ಕರೆ ಆ ಹಾವನ್ನು ಕೋಳಿ ತಿತ್ತದಂದ್ರೆ ಕೋಳಿ ಬಲಿ ಎಷ್ಟು ಪಟ್ಟು ವಿಷ ಅದ?
ಐದು ಪಟ್ಟ.
5 ಪಟ್ಟು ವಿಷ ಅದ.
ಹೌದು.
5 ಪಟ್ಟು ವಿಷ ತುಂಬಿದಂತ ಕೋಳಿನ ತಿಂದು ಒಂದು ಜೀವಿ ಬದುಕ್ತದ.
ಇಲ್ಲಿ ಕುಂತಾನಲ್ರಿಪ್ಪ ಈ ಮಗ ಗೂಳ್ಯ, ವಾರಕ್ಕೆ ಎರಡು ಕೋಳಿ ಬೇಕು, ತಿನ್ನು ತಿನ್ನು ತಿಂದು ಹೆಂಗ್ ಬಾತ ನೋಡ್ರಿಪ್ಪ, ಬಾಯ ಬಿದ್ದು ಹೆಣ ಬಾತಂಗ್ ಬಾತಾನ ಮಗ.
ಕರೆ ಅಂತ ಕೋಳಿನ ತಿಂದು ನಾವು ಬದುಕ್ತೇವಪ್ಪ ಅಂದ್ರೆ ನಮ್ಮಲ್ಲಿ ಎಷ್ಟು ಪಟ್ಟು ವಿಷ ಅದ?
ಆರು ಪಟ್ಟ.
6 ಪಟ್ಟು ವಿಷ ಅದ.
ಹೌದು.
6 ಪಟ್ಟು ವಿಷಯಗಳು ಯಾವ್ಯಾವು?
ಯಾವ್ರೀಪ್ಪ ಅವು?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನತಕ್ಕಂಥ 6 ವಿಷದ ಗುಣಗಳು ನಮ್ಮಲ್ಲಿ ಅದಾವ.
ಹೌದು ಹೌದು.
ಈ ವಿಷದ ಗುಣಗಳು ನಮ್ಮಲ್ಲಿ ಇದ್ದಪ್ಪ ಅಂತಂದ್ರೆ ಯಾರು ಒಳ್ಳೇದು ಮಾಡಿದ್ರು ಅದು ಸಹಿಸ್ಕೊಳ್ಳೋದಾಗಂಗಿಲ್ಲ.
ಹಾಗಂಗಿಲ್ಲ.
ಒಳ್ಳೇದು ಮಾಡಿದ್ರು ಕಣ್ಣಲ್ಲೇ ನೋಡೋದಾಗಂಗಿಲ್ಲ.
ಹೌದು.
ಕೆಟ್ಟದ್ದು ಮಾಡಿನಪ್ಪ ಅಂತಂದ್ರೆ ಅವನಿಗೆ ನಿಂದೆದು ಮಾತಾಡುತ್ತನ ಬಿಡುವುದಿಲ್ಲ.
ಬಿಡುವುದಿಲ್ಲ.
ಈ 6 ಗುಣಗಳನ್ನ ಯಾವ ಗೆದ್ದನವ ಮಹಾತ್ಮ ಆಗ್ಯಾನ, ಶರಣಾಗ್ಯಾನ, ಸಂತ ಆಗ್ಯಾನ, ಸಿದ್ಧ ಶಿವಯೋಗಿಗಳಾಗಿ ಈ ಜಗತ್ತಿನೊಳಗೆ ತಮ್ಮ ಕೂನ ಉಳಿಸ್ಯಾರ ಪುಣ್ಯಾತ್ಮರೇ.
ಹೌದು ಹೌದು.
ಈ 6ಕ್ಕೆ ಯಾವ ಸೋತಾನ?
ಆಹಾ,
ಹೆಂಗ ನನಗೆ ನೀ ಬೈಯೋದು, ಇಬ್ಬರು ಬೈದಾಡಿಕೆಶಿಂದ ನರಮಾನವರಾಗಿ ನಾವು ಸುಡುಗಾಡಿಗೆ ಹೋಗಿವು ಪುಣ್ಯಾತ್ಮರೇ.
ನಿನಗ ನಾ ಬೇಯುದು. ಹೌದು. ಒಂದಿನ ಹೋಗುದು.
ಅದಕ್ಕೆ ಈ 6 ಗುಣದೊಳಗೆ ಒಂದು ಕೆಲವೊಂದು ಗುಣ ಇಟ್ಕೊಂಡು ಕೇಶಿಂದೇನೆ ಸಿದ್ದು ನಮಗೆ ಮಾತಾಡ್ಯಾನ.
ಹೌದು ಹೌದು.
ಆ ಮಾತಾಡಿದ್ರಾಗ ಕೆಲವೊಂದು ವಿಚಾರಗಳು ಹೇಳಿದ್ರು ಅವರು.
ಏನಂತ್ರಿಪ್ಪ?
ನಿಮ್ಮನ್ನ ನೋಡೂನು ಅಂತೇಳಿ ಕಿಶನ್ ಅಂದವ್ರೇನ ನಾವ ಏನ ಅವ್ರ?
ಹೌರ ಯಾರ್ರೀಪ್ಪ?
ಇಬ್ಬರದಾಗ ಒಬ್ರದ್ದು ಇವತ್ತು ತಿಳಿಬೇಕಾಗ್ಯದ.
ಆಹಾ,
ಮಾಳಿಂಗರಾಯನ ಮಟ್ಟ ಮನೆ ಅವ್ರ ನೀರ ನಾವು ನೋಡ್ಬೇಕಾಗ್ಯದ ಅಂತ ಹೇಳಿ ಕೇಶಂದ ಅಂದವರು ಫಸ್ಟ್ ಪಾಳ್ಯಕ್ಕೆ ನೀವೇ ದಿಮ್ ಹೊಡೆದ ಕೇಶಂದ ನಮ್ಮನ್ನು ಕೆಣಕೀರಿ.
ಕೆಣಕೀರಿ.
ಕರೆ ಅಲ್ಲಿ ತನ ನಾ ಶಾಣೆ, ನಾ ಶ್ರೇಷ್ಠ, ಪುರಾಣಗಳನ್ನು ಓದಿನಿ, ಶಾಸ್ತ್ರಗಳನ್ನು ಓದಿನಿ ಅಂತ ಯಾವಾಗಾರ ಅಂದಿನೇನ್ರಿ? ದೈವ ತೂಕ ಮಾಡ್ರಿ ನೀವೇ ಮಾತಾ.
ಏ
ನಾನು ಯಾವಾಗಾರ ನಾ ಅಟ್ಟು ಓದಿನಿ ಇಟ್ಟು ಶಾಣೆನೆ ತಂದಿನೇನು?
ನಿಮ್ಗೇನು ಫೋನ್ ಚಳಿವೇನು?
ನಿಮ್ಮ ಬಾಯದಿಂದ ಬಂದದ ಅದು.
ಹೌದು.
ಹಿಂಗೆ ನೀವು ಮಾತಾಡ್ಲಕತ್ತೀರಿಪ್ಪ ಅಂದ್ರೆ ನಿಮ್ಮ ಗುರು ಹಾದಿ ಒಳಗಿಲ್ಲ, ನೀವು ಹಿಂಗೆ ಯಾಕೆ ಮಾತಾಡ್ಲಕತ್ತೀರಿ ಅಂತೇಳಿ ಬುದ್ಧಿ ಮಾತು ಹೇಳಿ ಹಂಗೆ ನೀ ನಾವು ಗುಡುತ್ತಾ ಕದನ ಮಾಡವಿದ್ದೆ ಅಂದ್ರೆ ಆಗಲಿ ಬೆಳ್ತಾನ ನೋಡು, ಎದುರಾಗ ಬರ್ತಿ ಬಾ ಅಂತ ಹೇಳಿದೆ ನಾ.
ಹೌದು.
ಖರೆ ಈಗಾದರೂ ಬರ್ತಿದ್ದೆಪ್ಪ ಅಂದ್ರೆ ಬಾ, ಅದಕ್ಕೇನಿಲ್ಲ.
ಬಾ,
ಅದಕ್ಕೆ ಹೇಳಿ ಬಾಳೇನು ಮಾತಾಡೋದು ಬೇಡ. ನಾವು ಕೇಳಿದಂಥ ಪ್ರಶ್ನೆಗೆ ಅವ್ರು ಉತ್ತರ ಹೇಳಿಲ್ಲ.
ಆಹಾ. ಹೌದು
ಸಿಕ್ಕರ ಹೊತ್ತೊಂಡದ್ರಾಗ ಹೇಳ್ತೀನಿ ಅಂತ ಹೇಳ್ಯಾರ. ಅವರು ಒಂದು ಕೇಳ್ಯಾರ.
ಹೌದು ಹೌದು
ನಾ ಹಾಲು ಮತದೊಳಗೆ ತಿಳ್ಕಿಶಿಂದ ಪ್ರಶ್ನೆ ಕೇಳೀನ್ರಿ, ಅವ್ರು ಏನೂ ಅಂದಿಲ್ಲ.
ಹೌದು ಹೌದ್ರಿಪ್ಪ. ಏನೂ ಅಂದಿಲ್ಲ.
ಬರೇ ಮುಗಾಮ ಪ್ರಶ್ನೆ ಅಂತೇಳಿ ಕೇಶಿಂದ ಕೇಳ್ಯಾರ.
ಹೌದು.
ನಾ ಹಾಲು ಮತದೊಳಗೆ ಹುಡುಕ್ಲಕತ್ತೀನಿ, ಹೆಂಗೆ ಕೇಳಿದ್ರು ಸಹಿತ ಹುಡುಕ್ಲಿಕ್ಕತ್ತೀನಿ.
ಆಹಾ. ಹೌದು.
ಸಿಕ್ತಪ್ಪ ಅಂತಂದ್ರೆ ಹೊಟ್ಟು ಹೊಂಡದ್ರಾಗೆ ತಂದು ಕಿಶಿಂದ ದೈವದ ಮುಂದೆ ಹಿಟ್ಟು ಕಿಶಿಂದ ನಿಮ್ಮೆಲ್ಲರ ಕಡೆಯಿಂದ ಟಾಳಿ ತಗೊಂಡು ಹೋಗುವಂಥ ಪ್ರಯತ್ನ ನಾ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಬಾಳೇನು ಮಾತಾಡೋದು ಬೇಡ.
ಹೇಳಿ ಆಹಾ.
ಯಥಾ ಪ್ರಕಾರವಾಗಿ ನಾಲ್ಕು ನುಡಿ ಚಾಲನ್ನು ಹಾಡಿ ಚಾನ್ಸ್ ನಮ್ಮ ಸರಿಜೋಡಿ ಕಲಾವಂತರ ಕಡೆ ಹೋಗ್ತದ.
ಹಾಡಿ
ದೈವಲ್ಲ ಶಾಂತ ರೀತಿಯಿಂದ ಕೂತು ಕೇಳಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಕೈ ಮುಗಿದು ವಿಷಯಕ್ಕೆ ವಿರಾಮ ಕೊಡ್ತೀನಿ. ಜೋರಾದ ಟಾಳಿ ಹೊಡೆದು ಬಿಡ್ರಿ ಅಣ್ಣ ಇನ್ನೊಂದು ಸಾರಿ.
ಹೊಡ್ರಿ ಹೊಡ್ರಿ.